ಅಯ್ಯ ತಂಗಿ, ಕಟ್ಟಿಗೆ ಎಲ್ಲಿ ಹೋಗುನು?
ಅಯ್ಯಕ್ಕ, ಆ ಸಿದ್ದಪ್ಪಮ್ಮನು ಹೊಲಕ್ ಹೋಗನತ್ತ.
ಹ್ಮ್.
ಅಲ್ಲಿ ದುಡ್ದಮ್ ಕಟ್ಟಿಗೆ ಅದಾವ. ಏನ್ ಚಂದ ಅತೀನಿ, ಒಂದ್ ಕಸ ಇಲ್ಲ, ಒಂದ್ ಮುಳ್ಳಿಲ್ಲ, ಬಾಳ್ ಚಂದ ಕಟ್ಟಿಗಿ.
ಹ್ಮ್.
ಅಲ್ಲೇ ಹೋಗಿ ತಗೊಂಡ್ ಬರೋಣತ್ತ.
ಅಯ್ಯ, ನೀ ಯಾವಾಗ ಹೋಗಿದ್ದೆ ಅಟ್ಟ ಗಾಂವ್ ಇರಾಕ?
ಅಯ್ಯ, ನಾ ಮೊನ್ನೆ ಹೋಗಿದ್ನಿ, ನಿಮ್ ಅನ್ಕೊಂಡಿದ್ದಿ, ಮತ್ತೆ ಎಲೆ ಬಿಸ್ಲಕ್ಕ ಹಂಗ ಹೋಗಿ ತಗೊಂಬಂದಿನ.
ಅವ್ನ ಹೊಲಕ್ ಹೋಗೇ ಬಂದಿ ಈಗ ನೀನು?
ಹ್ಮ್.
ಅಯ್ಯೋ, ನನ್ನ ಕರಿಬೇಕಿಲ್ಲ.
ಅಯ್ಯ, ನೀ ಮಕ್ಕೊಂಡಿದ್ದಲ್ಲ, ಮತ್ತೆ ಯಾಕೆ ಬಿಸಿಲು ಬಿಡು ಅಂತ ಹೋಗಿ ತಗೊಂಬಂದೆ.
ಘನಗಾಂವ್ ಅದಾವ ಕಟ್ಟಿಗೆ.
ಮಸ್ತ್ ಗಾವ ಅದಾವ ನೋಡು.
ಹಾ.
ಹಾ, ಒಂದ್ ಮುಳ್ಳಿಲ್ಲ ಏನಿಲ್ಲ.
ಕೈಯಾಗ ಹಿಡ್ದ ಬಿಟ್ಟಿ?
ಹಿಡಿದು ನೋಡಿದ್ದಕ್ಕ ಹೇಳತ್ತೀನಿ ನನಗ.
ಬೇಷಾಯ್ತವ. ಮೊನ್ನೆ ಆ ಸಂಗಪ್ಪನ ಹೊಲಕ್ ಹೋಗಿದ್ದೆ, ಏನ್ ಕಟ್ಟಿಗೆ ನೀನು ಇಂಟೀಟ ಅದಾವು.
ಹಾ. ಏವ, ಅಲ್ಲಿ ಬೇಡ, ಈ ಕಡೆ ಹೋಗಮ್ ನಡಿ ನಾವು.
ಅಲ್ಲೇ ಸಿದ್ದಪ್ಪನ ಹೋಗ್ನಂದೆ.
ಸಿದ್ದಪ್ಪ ಹೊಲಕ್ ಹೋಗಮ್ ನಡಿ ಬಾ.
ಮತ್ತ ಅವ ನಾನು ಕರ್ಕೊತಾನ ಇಲ್ಲಿ ನೋಡು.
ಅಯ್ಯ, ಯಾಕೆ ಕರ್ಕೊ ಹೋಗಿಲ್ಲ, ಇದನ್ ಬಾ ನೀ ಹೇಳ್ತೀನಿ.
ಅಯ್ಯ, ನೀನ್ ಒಟ್ಟು ಚಲೋ ಕರ್ಕೊತಾನ, ನಂದ್ ಯಾವಾಗ ಕರ್ಕೋಬೇಕು?
ಹಾ, ನಾ ಹೇಳ್ತೀನಿ ಬಾ, ಹಂಗೆ ಸಿಟಿ ಬರ್ತಿ.
ಹ್ಮ್, ಹೇಳ್ತೀಯ ಅಲ್ಲ ತಂಗಿ, ಮೊನ್ನೆ ನಾ ಮಕ್ಕೊಂದಿದ್ನಲ್ಲ, ಏನ್ ಜೀವ ತಿತ್ತು ನೀನು ನನ್ನ ಗಂಡ.
ಹಾ ಅಕ್ಕ. ಹಾ. ಹಾ, ಏನಂತ ಅದು?
ಅಯ್ಯಯ್ಯ, ಹೊಟ್ಟು ಅಂತ ನಿದ್ದೆನೆ ಮಾಡಿಸ್ಕೊಡಂಗಿಲ್ಲ.
ಅಯ್ಯ, ಮತ್ ಮಕ್ಕೋತಾನ ಇಲ್ಲ ರಾತ್ರಿ ಅವ?
ಎಲ್ಲಿ ಮಕ್ಕೋತದ? ಬಾರಿ ಹೆಚ್ಚು ಬಳಿಲಿ ಕೂಡುತ್ತೆ ಅಂತ ಅಂತ ಒದ್ದಾಡ್ದ ಒದ್ದಾಡ್ದ ಮಾಡ್ತದ.
ಹೌದಾ?
ಅಯ್ಯ ಮಗ್ಗಲ ಬಾ, ಅಯ್ಯ ಮಗ್ಗಲ ಬಾ, ಇಲ್ಲಿ ಮಗ್ಗಲ ಮಕ್ಕೋ ಬರೀ ಇದೇ ಮಾತಾಡ್ತದ.
ಏ, ನಂದು ಗಂಡ ಅಂತದ ಬಾ, ಏನ್ ಮಾಡ್ತಿ, ಕುಡ್ದು ಎಲ್ಲೆಲ್ಲಿ ಸಂದಾಗ್ ಬಿದ್ದಿರ್ತಾನ, ನಾ ತಗೋ ಬರ್ತೀನಿ, ಮತ್ ಕುಡಿತದ, ಮತ್ ತಗೋ ಮಕ್ಕೋತದ ರೋಡಿನ ದಂಡಿ.
ಸಾಕ ಹೋಗ್ಯದ ಬಾ.
ಏನ್ ಅದನ್ನು ಅಂತದೇ ಐತಿ ಗಂಡಿದು.
ಹ್ಮ್, ಅದು ಅಂತದೇ ಅದ. ಹೌದು ಬಾ, ನಮ್ಗ ಸಣ್ಣ ವಯಸ್ಸಿನಾಗ ಮಾಡಿಕೊಟ್ರು, ಅಂದ ಚಂದ ಕಾಣ್ಲಿಲ್ಲ ನಮ್ ಸುಖ.
ಹೌದು, ಏನ್ ಮಾಡೋದ್, ನಮ್ ಹಣೆ ಬರ್ನ ಹಂಗೈತಿ.
ಮಂದಿ ಅಂತಿಂತಾವ್ ಕಾಣ್ತಿದ್ದು, ನಮ್ಗೆಂದ ಕಾಣ್ಬೇಕಂತದು.
ಹ್ಮ್. ಅವೇ.
ಒಂದ್ ಗಂಡನ್ ಕೂಡ ಅಂದ ಕೂಡಿ ಚಂದ ಮಾಡುದೈತೆ, ಒಂದ್ ಜಾತ್ರೆಗೆ ಹೋಗುದೈತೆ, ಒಂದ್ ಕೈಗೆ ಬಳಿ ಇಡ್ಸೈತೆ, ಏನು ಇಲ್ಲ ಬಕ್ಬಾರ್ಲೆ ಬಡಿಲಿ.
ಅಯ್ಯ, ಒಂದ್ ಸ್ವಲ್ಪ ಹೊರಗ ಸಣ್ಣ ರೆಡಿ ಆಗಿ ಹೋದ್ನಂದ್ರ ಯಾವ್ದೇ ನೋಡಕ್ ಹೋಗಿ ಅಂತ ಜಗಳ ಮಾಡ್ತದ. ಇನ್ ನನಗ ಆತಲೆಲ್ಲ ಕರ್ಕೊಂಡ್ ಹೋಗ್ತಾನ ನನ್ ಗಂಡ.
ಅವ್ವ, ಇಂಥ ಚಟನೂ ಐತೆ ಅನ್ನೋದಕ್ಕ.
ಹಾ, ಮತ್ತ ಬರೀ ಸಂಶಯ ಮಾಡ್ತದ ಇವ್ ನನ್ ಗಂಡ.
ಹ್ಮ್.
ಹ್ಮ್.
ಅಯ್ಯ, ಹಂಗೇನ್ ಕೇಳಂಗಿಲ್ಲ, ಅದು ಎಲ್ಲಿ ಹೋದ್ರು ಗಪ್ಪ ಇರ್ತೈತಿ ನಮ್ಮದು.
ಹೌದು.
ಹ್ಮ್.
ಯಾಕ ಒಂದ್ ಮಾತ್ ಕೇಳಿ.
ಹ? ಅಯ್ಯ ಕೇಳ ನೀನು, ನನ್ಗ್ಯಾಕೆ ಸಮಸ್ಯೆ ಮಾಡಕತ್ತಿ? ಕೇಳಿ, ಏನ್ ಕೇಳ್ತಿ? ಅದನ್ ಕೇಳಕ ಇಬ್ರು ಕೂಡಿ ಕಡೆ ಹಳ್ಳಕ್ ಬಂದಿದ್ದು ಕಟ್ಟಿಗೆ.
ಅಲ್ಲ, ಏನಿಲ್ಲ, ಇಷ್ಟು ವರ್ಷ ಆಯ್ತು, ಒಂದಿನ ನಾ ಮಕ್ಕಳೇ ಹುಟ್ಲಿಲ್ಲ ಯಾಕ?
ಹ್ಮ್. ಹ್ಮ್. ಅವ್ವಾ, ಅಲ್ಲಲೇ, ಮತ್ ನೀನು ನಿನ್ನ ಗಂಡ ಸನಿಯಾಗ ಮಕ್ಕೋತೀರ ಇಲ್ಲ?
ಅಯ್ಯ, ಅದು ಕುಡ್ದು ಎಲ್ಲೆಲ್ಲ ಬಿದ್ದಿರ್ತೈತಿ, ನನಗ್ ಬಿಟ್ಟ ಅಟ್ಟಂತ್ರ ಮಕ್ಕೊಂಡಿರ್ತಾನವ.
ಹಂಗೆಲ್ಲ ಮಗ ಹಾಕಾಕಲೆ ಮಕ್ಳು ಹಾಗಂದ್ರ ದೂದ್ರ ಮಕ್ಕೊಂದ್ರ ಅಕ್ಕ ಅವನು ಅದನ್ನ ಚೆನ್ನಾಗ ಯಾವ ಮಗ್ಲು ಹಾಕು.
ಹಿಂಗಂದೆ?
ಹ್ಞೂ, ಮತ್ತ ಯಾವ ಮಗ್ಲು ಹಾಕು ಅಕ್ಕವು.
ಹೌದು, ನಿನ್ಗೆ ಎಷ್ಟು ಮಕ್ಕಳಾಗ್ಯಾವಕ್ಕ?
ಅವ್ವ, ಅದನ್ನೇನ್ ಕೇಳ್ತಿ ಬೊಬ್ಲಿ, ನಾ ಗದ್ದಿಗೆ ಆಟಾಡ್ ತೆಗ್ದೀನಿ.
ಹೌದಾ?
ಹ್ಞೂ, ಮತ್ತ
ನಂದ್ ನೋಡ್ ಹಣೆ ಬರ.
ಒಮ್ಮೆ ಹಿಡಿದ್ರೆ ಅಡ್ಡ ಹಿಡಿಬೇಕನ.
ಮತ್ ನೀ ಅಡ್ಡ ಬಾ ಅಂತ ಅನ್ನಕತ್ತಾನ, ಹ್ಯಾಂಗ್ ತಳ್ಕೊಂಡೆ ಅಕ್ಕ?
ತಾಳ್ಬೇಕಲ್ಲ, ಜಗತ್ತೆಲ್ಲ ಬಂದಿಂದ ತಾಳ್ಬೇಕು. ಮಕ್ಕಳ ಹಳ್ಳಕ್ಕೆ ಮಂದಿ ಒಂದು ಮಾತಾಡ್ತಾರ, ಆಕಿ ಹಿಂಗ ಈಕಿ ಹಿಂಗ ಜನ ಗೋಸ.
ಹ್ಮ್, ಹೌದ್ ಹೌದ್. ಗೋಜ್ ಹಾಕ್ತಾರ.
ಆ ಮಗ್ಗಲ ಮನಿ ನೀರವ ಬರೀ ನಮ್ದೇ ಮಾತಾಡ್ತಿರ್ತದ.
ಹೌದಾ?
ಹ್ಞೂ ಮತ್ತೆ ಯವ್ವ, ನನ್ನ ಗಂಡ ಬಂದ ಅಂದ್ರ ಗತಿಗೆ ಅಡ್ಡ ತೆಗೆದು ನೋಡ.
ಹೌದಕ್ಕ?
ಹ್ಞೂ ಮತ್ತೆ.
ನಂದ್ ಯಾವಾಗ ಕಾಲ್ ಕೂಡ ಬರ್ತದ ನೋಡಿ ಅಕ್ಕ ಅಂತದ.
ಏಯ್, ಅದಕ್ಕ ಇವತ್ತ ಚೈನಾಗ ಒಂದ್ ಕೆಲಸ ಮಾಡು.
ಹ್ಮ್.
ವಯಸ್ಸು ನುಗ್ಗಿಕಾಯಿ ತಗೊಂಬಾ.
ಹ್ಮ್.
ನುಗ್ಗಿಕಾಯಿ ತಗೊಂಬಂದು ಟಮಾಟಿ ಸಾರು ಮಾಡು.
ಹ್ಮ್.
ನುಗ್ಗಿಕಾಯಿ ಉಣಸು.
ಹ್ಮ್.
ನುಗ್ಗಿಕಾಯಿ ಉಣಿಸಿ ಜರಾನಿ ಏನ್ರ ಉಪ್ಪ ಖಾರ ಹಾಕಿ ಉಣಿಸ್ ಕೇಸಿಂದ ಮಗ್ಗಲ್ ಕರ್ಕೊಂಡು ಮಕ್ಕು ಹೊತ್ತು ಹೊಂಡ್ರಾಗ ಬರಾಬರಿ ಹಾಕದ.
ಹ್ಮ್. ಹ್ಮ್. ಹಂಗ್ ಮಾಡಂದೆ?
ಮೊನ್ನೆ ಅದನ್ನೇ ಮಾಡ್ತಿದ್ದೆ, ಅದನ್ನ ಮಾಡೇ ಗಜ್ಜಿ ಬಂದು ಹಿಡ್ದೆವು.
ಹೌದಾ? ಆಯ್ತಕ್ಕ, ಇವತ್ತೈತಿ ಒಂದು.
ಮತ್ತೆ ಇಲ್ಲ ನಿನಗತ್ತೆ ಚದಕ ತುಪ್ಪ ಹಾಕಿ ಮಕ್ಕೋತಾರ.
ಮಾಡ್ತೀನಿ.
ನನ್ನ ಬುಳ್ಳಿ ಗೊತ್ತಿಲ್ಲ ಕೇಳಕ್ ಬಂದಾಳ.
ಹಂಗ್ಯಾಕ್ ಸಿಟ್ಟಿ ಬರ್ತಿ ಬಿಡ್ ಕೇಳೋಣ.
ಎದ್ರ ಸಿಟ್ಟ ನೀನ ಬಾ ಸಾಕು.
ನನ್ನ ಚಂದೋಳ ಚೆಲುವಿ ಮೊನ್ನೆ ನಮ್ಮ ಹೊಲಕ್ಕ ಕಟ್ಟಿಗೆಗೆ ಬಂದಾಕಿ ಇವತ್ತ ಬರ್ತೀನಿ ಅಂದಿದಳು, ಇನ್ನೂರ್ಗು ಯಾಕೆ ಬಂದಿಲ್ಲಕ್ಕಿ? ಅಲ್ಲ ಬಂದ ಬಿಟ್ಲಪ್ಪ ಇವು. ಅಕ್ಕಿ ಯಾರು ಮರೆ ಇವ್ನ ಹಿಂದಿದ್ದಾಕಿ ಹಳೆ ಎಮ್ಮೆಗಳಲ್ಲ.
ಐತಿ ಇದ್ಯಾವ್ದು ಹಂಗ್ಯಾಕ್ ಮಾತಾಡಕತ್ತದ?
ಅಯ್ಯ, ಮೊನ್ನೆ ಕಟ್ಟಿಗೆ ಹೋಗಾಗಿದ್ದ ಹೇಳಿಲ್ಲ
ಹ್ಮ್.
ಇವತ್ತೇನ್ ನನ್ನ ಕೆಲಸ ಕೆಟ್ಟಂಗ
ಅವನೇ.
ಅಯ್ಯ, ಹಿಂಗ್ಯಾಕ್ ಮಾಡ್ತದ?
ಆತಪ್ಪ. ಮೊನ್ನಿನೂ ಕೈ ಕೊಟ್ಟು ಹೋದಳ, ಈಗ ಬರಾಕತ್ತಾಳ.
ಅಯ್ಯ, ಇದ್ರ ರೀತಿನ ಸರಿ ಇಲ್ಲ. ಬಾ ಬಾ ಹೋಗೋಣ ಕಡೆ, ಬಾ ಹೋಗೋಣ ಬಾ.
ನನ್ನ ಮ್ಯಾಗ ಬಾಳ. ಏ ಚಲಿವಿ
ಅಕ್ಕ ಕರೆಕತನ್ ಬಾ, ಮಾತಾಡ್ಸನ್ ಹೋಗಿ.
ಅಯ್ಯೋ, ನೀನೇ ಹೋಗುವ, ನಿನಗ ಪರಿಚಯ, ನಾ ಏನ್ ಮಾತಾಡೋದು ಕೂಡ
ಅಯ್ಯ, ಪರಿಚಯ ತಂದ್ ಏನ್ ಮಾಡ್ತಿ? ಪರಿಚಯ ಮಾಡ್ಕೊಡ್ತೀನಿ ಬಾ ಹೋಗೋಣ.
ಏನಂತ ಮಾಡಾಕಿ?
ನಾ ನಮ್ಮ ಅಕ್ಕದ ಅಂತ ಹೇಳ್ತೀನಿ, ನಾ ಹೇಳ ಪರಿಚಯ ಮಾಡ್ಕೊಡ್ತೀನಿ.
ಮತ್ ನನ್ ಕೂಡ ಮಾತಾಡ್ ಕೂತಂದ್ರ
ಅವ್ ಹೆಂಗ್ ಹೇಳಲ್ ಬಾ, ಚಲೋ ಅದನ್ ಬಾ. ಕರೆಕತನ ಬಾ ಹೋಗೋಣ.
ನಡಿ.
ಬಾ. ಏನ ನಿನಗ ಒಬ್ಬಕ್ಕಿಗೆ ಬಾ ಅಂದ್ರ ನಿಮ್ಮ ಅಕ್ಕ ಕರ್ಕೊಂಡ್ ಬಂದಿಲ್ಲ ಯಾಕ?
ನಮ್ಮ ಅಕ್ಕ ಮತ್ ನಮ್ಮ ಅಕ್ಕ ಕರ್ಕೊಂಡ್ ಬರ್ಲಾರ ಯಾರಿಗೆ ಕರ್ಕೊಂಡ್ ಬರ್ಲಿ ಮತ್ತ?
ಹಂಗಾದ್ರ ನಿಮ್ಮ ಅಕ್ಕನ್ ಕೂಡ ಮಾತಾಡ್ತೀನಿ, ನೀವು ಸ್ವಲ್ಪ ಹೋಗಲ್ಲಿ.
ಅವ್ವ, ಹೌದಾ? ಈಗ ಆಕಿನ ಮೇಲೆ ಕಣ್ಣಿಟ್ಟೇನಿ?
ನನ್ನ ಹೊಲಕ್ಕೆ ಇನ್ನೊಮ್ಮೆ ಕಟ್ಟಿಗೆಗೆ ಬರ್ಬೇಕನ್ನಕತ್ತೀಯೋ ಬಿಡ್ಬೇಕನ್ನಕತ್ತೀಯೋ, ಸೊಮ್ಮ ಹೋಗ. ನನ್ನ ಹೊಲದಾನು ಕಟ್ಟಿಗೆ ನಿನಗೆ ಬೇಕಂದ್ರ ಸೊಮ್ಮ ಹೋಗ, ಇಲ್ಲಂದ್ರ ಇಬ್ರು ಕೂಡ ನಡ್ರಿ ಆ ಕಡೆ. ನಿಮ್ಮ ಅಕ್ಕಗೆ ಏನ್ರ ಮಕ್ಕಳಿಗೆ ಕಳಾಗೆ ಅವನು
ಅಯ್ಯ, ಆಕಿ ಈಗ 5 ಹರಿದು ಹೋಗದಾಳ ಈಗ.
ಐದ ಐದಾಗ್ಲಿ ಹತ್ತಾಗ್ಲಿ ನೀ ಮೊದಲು ನಡಿ, ನಾಕೆ ನೋಡ ಬರ್ತೀನಿ.
ಹ್ಮ್.
ನೀ ನಡಿ, ನೀ ನಡಿ, ಮಕ ಮಕ ನೋಡ್ಬಾರ್ದು ನಡಿ.
ಏ ತಂಗಿ,
ನಿಮ್ ಕೂಡ ಒಂದ್ ಸ್ವಲ್ಪ ಮಾತಾಡ್ಬೇಕ್ರಿ. ನಿಮ್ ತಂಗಿ ಅಲ್ಲಿ ಇರ್ತಾಳ ಹೇಳ್ರಿ.
ಅಯ್ಯ ನನ್ ಕೂಡ ಯಾರು ಮಾತ ನೀನು ಸರಿ, ಕೈಯಲ್ಲಿ ಮುಟ್ಟಬೇಡ.
ಹಂಗ ಮಾಡ್ಬೇಡ್ರಿ ನೀವು, ಹಂಗ ಮಾಡ್ಬೇಡ್ರಿ. ನೀವ್ ಹೋಗ್ರಿ, ನೀವ್ ಹೋಗ್ರಿ.
ನೀನು ಬಾಸಿಂಗ್ ಹರಿಲಿ, ನೀನು ಹುಡ್ದಾರ್ದಾಗ ಉಪ್ಪು ಕಟ್ಲಿ.
ಯಪ್ಪು ಯವ್ವಾ,
ಹೆಂಗಸನ್ ಕಂಡಿ ಇಲ್ಲಲ್ಲ.
ಎಟ್ಟು ಬೆರಿಕೆದೆ ಯವ್ವ ನೀನ ಹಿಂದೆ.
ಚಿಟ್ಟಿ ಮೇಲೆ ನಾಯಿ ಒದ್ದಾಡ್ದಂಗ ಹಾಕದಲ್ಲ.
ಮತ್ತ ನಮ್ಮ ಹೊಲಕ್ಕ ನೀ ಇನ್ನೊಮ್ಮೆ ಬರ್ಬೇಕಾ ಬರ್ಬಾರ್ದ?
ಈಗ ನಾನು ಹಾಟೆ ನನ್ನ ಸನಿಯಕ್ ಬಂದೆ ನೋಡು.
ಹಂಗಂದ್ರ ಮತ್ತ ನಿಮ್ಮ ತಂಗಿದೆಲ್ಲ ಬಟ ಬಯಲ್ ಮಾಡ್ತೀನಿ ನೋಡು.
ನಾ ಬಬ್ಬಾಟ್ ಮಂದಿನ ಕೊಡ್ತೀನಿ ಮತ್ತೆ.
ನೀ ಏನ್ ಬೇಕು ಕೇಳ, ನಾ ಕೊಡ್ತೀನಿ.
ನನ್ನ ಬಲ್ಲಿ ಏನಲ್ಲ, ನೀನ್ ಎತ್ತ ಹಾಟು. ನನ್ನ ಗಂಡ ಕೈ ಹಿಡಿದ್ರು ನನಗೆ.
ಆ ಮಾತನ್ ಬೇಡ. 12 ಎಕರೆ ಬರೀ ಕಬ್ಬಿನ ಪಡ ಐತ್ ನಂದ. 2 ಎಕರೆ ಹೋದ್ರ ಹೋಗ್ಲಿ. ಇವತ್ಲಿಂತ್ರ ನೀ ಕಾಲಾಗ ಚಪ್ಪಲ್ ಇಲ್ಲಾರ್ದ ಅಡ್ಡಾಡಕತ್ತಿಯಲ್ಲ, ನಿನಗ ಗಡ್ಡಿ ಕಾಲ್ಮರಿ ಕೊಡಿಸ್ತೀನಿ.
ನೆಲವಾನ ಹಾಟು.
ಓ,
ನನ್ನ ಗಂಡ ಏನ ಕುಬೇರ ಅದಾನ, ಅವ ತಂದು ಕೊಡ್ತಾನ. ನೀನಲ್ಲ ನನಗ್ ತಂದು ಕೊಡಕ.
ನಿನ್ನ ಗಂಡಗ ನೋಡಿಲ್ಲ, ಮುಕ್ಳ್ಯಾಗ ಹರಿದ ತೊಣ್ಣೆ ಐತಿ, ಗೊತ್ತೈತಿಲ್ಲ?
ನಿನ್ನ ಬಾಯನ ಹಾಟು. ನೀ ಏನ್ ಅತ್ತಿ ಮಗನ, ಏನ್ ಮಾವನ ಮಗನ, ಏನ್ ಹೊತ್ತದವನ ಒಂದದವನ? ನಿನ್ನ ಭಾಷೆಂಗ್ ಹರ್ಲಿ ನಿಂದ ನನ್ನ ತಂಗಿ ಮುಂದೆ ಹೇಳ್ತೀನಿ. ನನ್ನ ಹಾಟೆ.
ಹಂಗನ್ ಬೇಡ, ಹಂಗನ್ ಬೇಡ. ನಿನ್ನ ಮ್ಯಾಗ ನಂದು ಬಾಳ ಅಂದ್ರ ಬಾಳ ಮನಸ್ಸಾಗೈತಿ. ಈ ಕಲರ್ ಕರ್ನಾಟಕದೊಳಗ ಹುಡುಕಿದ್ರೆ ಸಿಗೋದಿಲ್ಲ ನೋಡ್. ನನ್ಗ ಪ್ರೀತಿ ಮಾಡ. ನಿನ್ನ ಗಂಡಗ ಒಂದ್ ಸ್ವಲ್ಪ ನಿನ್ನ ಗಂಡಗ್ ಗೊತ್ತಾದ್ರೂ ಅದ್ರದ್ದು ವ್ಯವಸ್ಥೆ ಬೇರೆ ನಾ ಮಾಡ್ತೀನಿ.
ಸರಿ ಸಾಕು, ಅಲ್ಲೇ ಹೋಗಿ ನಿಂತ ನೋಡು ಬೂಬುನಿ.
ಬ್ಯಾಡ,
ಹಾದ್ಯಾಗ ಸಿಕ್ಕವ್ರು ಕೂಡ ಮಾತಾಡ್ಕೊತ ಬಾರದೆ ಮನಿಗೆ ಇವತ್ತಿನ ಮಾಡಿಸ್ತೀನಿ. ಹಾದ್ಯಾಗ ಕಂಡ ಅವಂಗ ಅವಂಗ ಇವಂಗ ಮಾತಾಡ್ಕೊತ ಈ ನನ್ನ ಬಾಯನ ಹಾಟು, ನನ್ನ ಬಾಯನ ಹಾಟು.
ಹಂಗನ್ ಬೇಡ.
ಸರಿ
ಒದರ್ಬ್ಯಾಡ್ರಿ, ಒದರ್ಬ್ಯಾಡ್ರಿ, ಹಿಂಗ್ ಮಾಡ್ಬ್ಯಾಡ್ರಿ.
ಬೇಸರಿ ಅಲ್ಲ ನೀ.
ಅಲ್ಲ, ಒಂದ್ ಸ್ವಲ್ಪ ಅಬ್ರು ಗಿಬ್ರು ಕೈಬೇಡ್ರಿ ನಮ್ದ.
ಸರಿ ಆಯ್ತು ಹೋಗು. ನಿನ್ನ ಬಾಯನ ಹಾಟು.
ತೋ ಹೇ, ನಿಮ್ಮ ಅಕ್ಕಗೆ ಹೇಳಿ ಅಲ್ಲಿ ಹೇಳಿ ಇಲ್ಲ ನಮ್ಮಿಬ್ಬರ್ದು.
ಏನ್ ಹೇಳ್ಬೇಕಿತ್ತ?
ನಮ್ಮಿಬ್ಬರ್ದು
ಹೇಳಿಲ್ಲ, ನೀನೇ ಹೊಂಟಿಲ್ಲ ಆಕಿನ್ ಬೆನ್ನತ್ತಿ.
ನಾ ಏನ್ ಹೇಳಿ ನಿನಗ? ಅಲ್ಲಿ ಅಲ್ಲಿ ಒಂದ್ ಸ್ವಲ್ಪ ಹೋಗಿ ನಿಂದ್ರ ನಾ ಮಾತಾಡ್ತೀನಿ ಅಂದಿನಿ. ಅಕ್ಕಿ ನೋಡ್ ಕವು ಕವು ಮಾಡಕತ್ತಾಳ. ಏನ್ರ ಗೊತ್ತಾಗೈತೆ ನಮ್ಮಿಬ್ಬರ್ದು?
ಅಕ್ಕಿನ ಕರ್ದಿನಿ.
ಮತ್
ಆಕಿ 6 ತಿಂಗಳಿಗೊಮ್ಮೆ ಗಂಡ ಕರ್ಕೋತಾಳ. ಬಿಡ್ತಾ ಏನ್ ಮತ್ತಾಗಿನ್ ಬಲ್ ಹೋದ್ರ ಕೈ ಹಿಡ್ದ್ ಜಗ್ಗಿ ಏನ್ ಮತ್ತಾಗಿ?
ಏ ಜಗ್ಗುದಲ್ಲಿ ಜಗ್ಗಿನಿ. ಅಕ್ಕಿ ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಸುಮ್ಮನೆ ವಟ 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 ನಡ್ದೈತಿ ಮುದುಕಿ.
ನೀ ಏನ್ರ ಅಂದಿರ್ಬೇಕು, ಅದಕ್ಕ ಜಗಳ ಮಾಡ್ತಾಳ ಆಕಿ.
ನಾ ಏನೂ ಒಂದಿಲ್ಲ. ಅಕ್ಕಿ ಹಂಗ ಅದು ಏನೋ ಅಂತಾರಲ್ಲ, ಕರ್ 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 ಹೊಡೆದ ಹೊಡ್ಯಾಕತ್ತಾಳ. ಅಕ್ಕಿ ಏನ್ ಸಂಭಾಳಿಸ್ತಿ ಸಂಭಾಳ್ಸ್ ಹೋಗಿ ನೀನ.
ನಾ ಸಂಭಾಳ್ಸೋದಿಲ್ಲ, ನೀನ್ ನನ್ ಕೂಡ ಹೊಡಿತಾಳ ಆಕಿ ಈಗ.
ನೀ ಹೋಗಿ ಎಲ್ಲ ಮ್ಯಾನೇಜ್ ಮಾಡು, ನಾ ಬರ್ತೀನಿ.
ಆಯ್ತು.
ಯಾರ ಮಕ್ಕ ನೋಡಿ ನೀವು ಯಪ್ಪ ಇವತ್ತ? ಈಕಿ ನೋಡಾಕ ಚಂದ ಅದಾಳ, ಈಕಿನಕಿತ ಅಕ್ಕಿ ಅಂದದಾಳ. ಆದ್ರೂ ಇಬ್ರು ಅಕ್ಕ ತಂಗ್ಯಾರ ಕೂಡಿ ನನಗ್ ಏನ್ ಮಾಡ್ತಾರನ್ನ. ಇರ್ಲಿ, ಹೋಗಿ ನಾನ ಏನ್ರ ಸಂಭಾಳಿಸಿ ಮಾಡ್ತೀನಿ ಮುಂದ್ ಹೋಗಿ.
ಯಾಕ ಏನು ಅಂದಿಲ್ ಬಿಡು, ಹೋರಿ ತಲಿ ಕೆಡಿಸ್ಕೋಬೇಡ.
ಯಾಕಲೆ ಏನಂದ?
ಎಲ್ಲ ಹೇಳಿನ ನಂದ ನಿಂದೆಲ್ಲ ಹೇಳಿ ನಡಿ.
ಅದನ್ನೇ ನಂಬಿ ನಿನ್ನ ಏನು ಬರೀ ಸುತ್ತು ಬರ್ಲಿ, ಬರೀ ಚಂಚ ನೋಡಿ ಜಿಗಿದಾಡೋದು ಅದು ಮಾಡುದು, ಕಟ್ಟೆ ಕೂತ್ ಹುಂಚಿ ಕಟ್ಟಾಗ್ಯದ ಹೇಳಿಲ್ಲ ಅದಕ್ಕೆ.
ಹೇಳಿನ್ ಬಿಡು ನಮ್ ಇಬ್ರ ಬಗ್ಗೆ. ನಡಿ ಹೋಗೋಣ.
ನನಗೇನ್ ಎಂತ ಅದಾನ ಮನ್ಯಾಗ ಅದ್ರ ಕೈ ತಡಿತಾನ ನೀವು ಬಂದಾನ ಇಟ್ಟು.
ಹೌದು ಗೊತ್ತ.
ಚಿನಿಗೆ ಹಾವನಾಟ ಬಾ, ಬೇಸಾಯ್ತು. ಇದನ್ನ ಮಾಡ್ತೀನಿ ಅಕ್ಕ. ಬಾರಲ್ಲಿ ಇವತ್ತು ಮನೆ ಮಾಡಿಸ್ತೀನಿ ಬಾ. ನಿನ್ನ ಸಿಕ್ಕವ್ರ ಮುನ್ನ ಮಾತಾಡೋದು ಅದು ಮಾಡೋದು ಬಾ. ಬೇಸಾಯ್ತು. ಏನ್ ಒದರ್ತದ ಅದು? ಹಾದ್ಯಾಗ ಎಲ್ಲಿ ಬೇಕಂತ ತಿರ್ಕೋತ ಬರೀ ಮಾತಾಡ್ಸ್ತೇವ ಅದನ್ನ.
ಹೌದು
ಬಾ ಸಾಕು ಇದನ್ನ.
ಯಾಕ ನನ್ಗ ಈ ಶೆಡ್ ನೋಡೋಣ ಏನೋ ನೆನಪಿ ಬರತೈತಿ.
ಹಾ ಅವ್ವ, ಈ ತಗಡಿ ಸಟ್ ನೋಡೋಣ, ನಿನ್ನ ನೆನಪಿ ಬರ್ತೈತೆ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲ ಆಡೋಣ ಬಾ.
ಅದೇ ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ.
ಹಾ ಈಗ ಶೆಡ್ಡಿಗೆ ಬಂದಿ ಮುಂದೆ ಏನಾಗ್ಯದ ಹಾಡು?
ಅದೇ ಶೆಡ್ಡಿಗ್ ಬಾ.
ಶೆಡ್ಡಿಗೆ ಹೋಗೋಣ ಬಾ.
ಶೆಡ್ಡಿಗೆ ಬಾ.
ಹಾ
ಅವ್ವ, ಶೆಡ್ಡಿಗೆ ಬರ್ಬೇಕಾದ್ರೆ ಇಟ್ಟು ನೆನಪಿರ್ಬೇಕಾರೆ. ಏ ಕಬಡ್ಡಿ ಆಡಿ.
ಕಬಡ್ಡಿ ಅಲ್ಲ, ಕುಂಟೆ ಮೇಲೆ ಆಡಕ್ ಬಂದಿದೀವಿ ನಾವು.
ಇಂಥ ಪಿಲ್ಲೆ ಆಡಕ್ ಬಂದಿ ಅದು?
ಹ್ಮ್.
ಅವು ಕುಂಟಲ್ ಗಿತ್ತಿ ಬಾ ಸಾಕು. ಯಾವ ನೋಡಿ ಬುರ್ರ ಅನ್ಸ್ಯಾನು.
ಏ ಹಂಗಾಕ್ ಮಾಡ್ತಿ?
ಹಾಗನ ಗಿತ್ತಿ, ಹಾಗನ ಗಿತ್ತಿ ಹಬ್ಬ ಮಾಡಿದ್ರೆ ಮನೆಗಂಟು ಉಪವಾಸ ಇದ್ನತ್ತ ನಿನ್ನಂತಕಿನೇ.
ಆಯ್ತ್
ಹಾ ಬಂದಾಳಿಕಿ ಬೊಬ್ಬುನಿ.
ಆಯ್ತ್ ನಡಿ,
ಏಯ್ ಹಿಂಗ ಹೆಂಗ್ ಮಾಡಕತ್ತದ ನೋಡೋದು. ಬರೇ ತೋಟಕ್ ಮುಂದೆ ಹೇಳ ಬಾ ಸಾಕು.
ನಡಿ ಹೋಗೋಣ.
ಹಾ.
ಇಬ್ರು ಅಕ್ಕ ತಂಗಿಯರಂತರು ನನ್ನ ತ್ವಾಟ ಹೊಕ್ಕಿದ್ರ ಇವತ್ತು ಇಬ್ರದೊಳಗ ಒಬ್ಬರಿಗೆ ಹೆಂಗ್ರೆ ಮಾಡಿ ಹಾಕ್ಬೇಕು ಬೇಡಿ.
ಅಣ್ಣ
ಲೇ ಯಾರ್ ನೀವು?
ನೀವು ಯಾರು? ನಿಮ್ದೇನ್ರಿ ಹೊಲ ಇದು?
ಮತ್ತಾರ್ದ್ ಮಾಡಿ?
ಇಲ್ರಿ, ನಮ್ಮ ಒಂದ್ ಎರಡು ಆಡ್ ಮರಿ ಕಳ್ದಿದ್ರಿ.
ಆಡ್ಮರಿ ಸಲ ಒಡ್ಡ ಹಾರಿ ಬಂದಿರ?
ಇಲ್ರಿ, ನಮ್ಮ ಆಡ್ ಮರಿ ಕಳ್ದಿದ್ದು ಹುಡ್ಕಾಕ್ ಬಂದಿದ್ರಿ.
ಈ ಕಡೆ ಬಂದಿಲ್ಲ ನಿಮ್ಮ ಆಡಮರಿ,
ಅಣ್ಣ, ನಾವ್ ಜಿಗದ್ ಬಂದಿದ್ ನೋಡ್ಯಾವ ನಾವು ಅಡ್ಡ.
ಈ ಕಡೆ ಬಂದಿಲ್ರಿ ನಿಮ್ಮ ಆಡ್ಮರಿ.
ಅಣ್ಣ, ಅಡ್ಡ ಜಿಗದ್ ಬಂದಿದ್ ನೋಡ್ಯಾವ ನಾವು.
ಬಂದಿಲ್ಲ ಅಂತ ಹೇಳಾಕತ್ತೀನಲ್ಲ, ಬಂದಿಲ್ಲ.
ನಾವ್ ನೋಡ್ಲಾರ ಹೊಂಟೇವ ಅಂದೇನಿ? ಒಡ್ಡ ಜಿಗದಿ ಬಂದಿದ್ ನೋಡಿ ಹೊಂಟೇವಿ.
ಬಂದಾವು ಒಂದ್ ಸ್ವಲ್ಪ ಸೂಕ್ಷ್ಮ ಕೇಳಲ್ಲ, ಬಂದಾವು.
ಹಾ ಮತ್ತೆ ಹಾ
ಆದ್ರ ಅರ್ಧಾಗ ಒಂದ್ ನಿಮ್ಮದೈತಿ, ಒಂದ್ ನಂದೈತಿ.
ಅಣ್ಣ,
ಒಂದ್ ಅಂತ ಆಯ್ತಲ್ಲ, ಒಂದ್ ನಿಂದು ಒಂದ್ ನಮ್ಮದು.
ಆಯ್ತಾ?
ಹಾ ಹಾ ಹಾ.
ಹೋಗಿ ತಗೊಂಬರ್ರಿ, ಒಂದ್ ಬಿಟ್ಟು ಬರ್ರಿ. ಇವು ಎಲ್ಲಿವು ಬಂದು ಮಾರಾಯ.
ಇದು ಅಡಮರಿ ನಮ್ದೇ ಅಲ್ಲ.
ಏ ಅಲ್ಲೋ ಮರಿ, ಅದು ಆಡ್ ಮರಿ
ಏ ನಮ್ಮದೇ ಅಲ್ಲ.
ನಮ್ಮದು ಬ್ಯಾರೆ ಐತು, ಕರ ಕರ ಐತಿ.
ಏ ಅವ ಏನ್ ಗೊತ್ತಾಗ್ತದ, ನಮ್ದೇ ಐತೆ, ಕರ್ಕೊಂಡ್ ಹೋಗು.
ಹಂಗಾರ ಕರ್ಕೊಂಡವ್ರ ಹೋಗಂಬ ಬಾ, ಜಲ್ದಿ ಬಾ.
ಹಾ
ಅಲೇ
ಅಣ್ಣ, ನಮ್ದೇ ಮರಿ, ನಮ್ದೇ ಅಣ್ಣ ಅದು.
ಏನ್ ಮಾಡಾಕತ್ತೀರಿ? ತಗೊಂಡೆ ನಮ್ಮ ಮಕ್ಕಳ ಕಾಲ್ಮರಿ, ಇದು ಮರಿ ನಂದೈತಿ, ನಿಮ್ಮದು ಹಂಡ ಬಂಡ ಐತಿ. ಅಲ್ಲಿ ಒಡ್ಡನ್ಯಾಗ ಮೈಯಾಕತೈತಿ ನೋಡ.
ನಮಗತ್ತೇನೆ ಕಾಣ್ತಾನ.
ಅಲ ಮಕ್ಕಳ ತಗದು ಬಿಡು ಅಂದೆನ. ಹೇ ನೀ ಏನ್ ಮಾಡಾಕತ್ತಿ? ಕೈ ಹಿಡಿದು ಜಗ್ಗಿದ್ರ ಸುಮ್ಮ ಕೂತಿಯಲ್ಲ.
ಮತ್ತ ಅವ್ರ ಮೂರ್ ಮಂದಿ ಕೈ ಹಿಡ್ದಾರ, ಏನ್ ಮಾಡ್ಲಿ ಮತ್ತ?
ನಾ ಇಲ್ಲ ಬಹದ್ದೂರ್ ಗಂಡು.
ಗೊತ್ತಾದ್ರಿ ಬಾಲ್ದೂರ್ ಗಂಡ ಇದ್ದದ್ದು ಅವ್ರ ಮುಂದ್ ತೋರ್ಸ್ಬೇಕಿತ್ತ.
ನಡಿ ಹೋಗುನು.
ಅಯ್ಯ ಮತ್ ನಾವ್ ಹೊಂಟಿ ನಮ್ಮ ಅಕ್ಕ.
ನಿಮ್ಮ ಅಕ್ಕಗೆ ಬಂದಾರಲ್ಲ, ಅಲ್ಲಿ ಮರಿ ಹುಡ್ಕ್ಯಾಡ ಅವ್ರು. ನಡಿ.
ಇದು ಪಿಸುರು ಎಲ್ಲಿ ಹೋಯ್ತಾನ? ಅಲ್ಲಿ ನಿಂತ ಅವ್ರ ಕೂಡ ಹುಡುಗಾಟ ಆಡಿದ್ದ ಆಡಿದ್ದ ಎಂದ್ರ ಗಂಡಸನ್ ಕಂಡದ ಇಲ್ಲ. ಈಕಿನ ತಿರುತಿತ್ತು ನನ್ನ ಗಂಡನ ಕೈಯ ಸಿಕ್ಕರೆ, ಈಕಿಗೆ ಸಿಕ್ಕಿಲ್ಲ. ಎಂತ ಸಿಕ್ಕದನ ನಿಂದ್ರು. ಇಲ್ಲಿ ಮನಗಂಡ ಜಾಲಿ ಗಿಡ ಸಿಕ್ಕದ, ಇದನ್ನ ಕಡದ್ರಾಯ್ತು. ಇವ್ರ ಬಾಯ ನನ್ನ ಹಾಟು ತಡಿ. ಆಕಿ ಬರ್ದಾಗ ಯಾರು ತಂಡಿ ಮಾಡ್ಬೇಕನ ಅಂದ್ರ ಬಿ ಸಿಕ್ಕದ, ಇಲ್ಲೇ ಸಿಕ್ಕದ. ಇದನ್ ಕಡದ್ರಾಯ್ತು ನಿಂದ್ರು.
ಇಲ್ಲೇ ಅದ ನಮ್ ಪಾರಿವಾಳ.
ಏನಪ್ಪ
ಅಯ್ಯೋ, ಎಲ್ಲಿ ಸಿಗರ್ಕ ಇದ್ರ
ಪಾರಿವಾಳ ನಮ್ದು ಅಲ್ಲಿ ಅದ.
ಪಾರಿವಾಳ ಯಾವ್ದು ಕಾಯಿ ಅದು ಯಾರು ಗೊತ್ತಾರಲ್ಲೋ ಮರೆ ನೀನು.
ಬೇಕಾದ್ರೆ ತಂದ್ ನೋಡಲ್ಲ.
ಇಲ್ಲ ಅದಲ್ಲ. ಯಾಕ್ರಿ ಯಾರ ಕಟ್ಟಿಗೆ ಕಡೆ ಆತ್ರಿ?
ಯಾಕಲ್ಲ ನಿಮ್ ಬಾಯನ ಹಾಟು ತೆಗಿ ಅಂದೇನು ಜ್ಞಾನ
ಅಕ್ಕೋರ ಅಂದ್ರ ನಡೀತದಲ್ರಿ?
ಇಲ್ಲ ಸಿಗವನು.
ಅಯ್ಯಪ್ಪ,
ಅಂಟಿ ಅಂದ್ರ ನಡಿತೈತಿಲ್ರಿ?
ಏ ಮುಡ್ದಾರ ಎಂದ್ ಹುಟ್ಟಿದ್ಯಲ್ಲ.
ಯಾಕ ಹುಡುಗಿ ಕಟ್ಟಿಗೆ ಕಡೆ ಆಕತಿ?
ಅಯ್ಯ ಬಾರ.
ಹಾ, ನೀ ಯಾಕ ಕಟ್ಟಿಗೆ ಕಡೆ ಆತಿ? ಕೊಡು, ನಮ್ಮ ಹುಡುಗರು ಕಡಿತಾವ್. ನೀ ಸುಮ್ ಕುಂದ್ರು, ಎಲ್ಲಾ ಮಾಡಿ ಕೊಡ್ತೇನೆ ನಿನಗ.
ಕೈ ಸೋದಕ್ಕ ಮತ್ತೆ ನೀನು
ಕಡಿತೀರ
ಏ, ನಮ್ ಹುಡುಗರು ಹೆಂಗದ ನೋಡಿಲಿ.
ನಾ ಕಟ್ಗಿ ಕಡಿತೀನಿ ನೋಡಲ್ಲಿ ನೋಡಿ, ನಾ ಕಟ್ಗಿ ಕಡಿತೀನಿ, ಇವ ಎಂಟೆ ಹೋಯ್ತಾರ.
ನೋಡ್ರಲ್ಲ, ಮತ್ತೆ ಎಲ್ಲಾರ ಕೊಡ್ಲಿ ಎತ್ಕೊಂಡಿರಿ.
ಹುಡುಗಿಗೋಸ್ಕರ ಇಷ್ಟು ಮಾಡಲ್ಲ ಏನಾರ
ನಾವು ಮಾಡ್ಲಿಕ್ಕೆ ಹೆಂಗ?
ಅಯ್ಯ ಹಿಡಿಯಲ್ಲ ಎಲ್ಲ ಸಣ್ಣ ಕಡಿದು ಪೆಂಡಿ ಕಟ್ಟಿ ಅದ್ ನನ್ನ ತಂಗಿ ಇರ್ಬೇಕಲ್ಲ, ಭೇಟಿ ಆಗಿತ್ತು ಇಲ್ಲ.
ಕಡಿ. ಹಾ ಹಾ
ಹಾ, ಆಕೆ ಕಾಗ್ಯದ.
ಯಾರೋ ಕುಂತೈತಿ ಅಲ್ಲಿ ಆಡ್ ಮರಿ.
ಕಾಗಿ ಏನೋ ಕುಂತಿತ್ತು.
ಆಯ್ತಲ್ಲ ಕಡಿ,
ಹ್ಮ್.
ಬಾ ಈ ಕಡೆ ಬಾ,
ಚಂದ ಕಡಿಲ್ಲ.
ಕುಂದ್ರ ಬಾ
ಈ ಕಡೆ ಬಾ.
ಆಯ್ತಲ್ಲ.
ನಾ ಇಬ್ರು ಕುಂದ್ರ ಬಾ ಈ ಕಡೆ, ಈ ಕಡೆ ಕುಂದ್ರ ಬಾ.
ಹಾ ನಡಿ ಹಂಗಾರ.
ನಾ ಇಬ್ರು ಬಾ, ಅವ್ರ್ ಕಡಿತಾರ.
ನೀ ಕಡಿ, ನಾ ಚೂರ್ ಮಾಡ್ತೀನಿ.
ಕುಂದ್ರ ಇಲ್ಲಿ. ಏ ಕಡ್ರಿಲೆ ಹೋಗಾತ್ಯಾಗ. ಆಯಿ, ಇಂಥ ಬಿಸಿಲಾಗ ಯಾಕೆ ಕಟ್ಟಿಗೆ ಕಡೆ ಯಾಕೆ ಬಂದಿದ್ನಿ?
ಅಯ್ಯೋ ಮನ್ಯಾಗ ಬೇಕಲ್ಲ, ಓದುವ ಕಟ್ಟಿ ಬೇಕು.
ಆಯ್, ನೀ ಆದ್ರ ಮುದುಕಾದ್ರು ಭಾರಿ ಚಂದದಿ ನೋಡಿ.
ಅದ ಹೆಂಗದ?
ಸಿನಿಮಾ ನಟಿ ನಟಿಯಾಗಿ.
ಅಯ್ಯೋ ನನ್ಗೆ ವಯಸ್ಸಾಗ್ಯದತ್ತ ಗಂಡ ಮಗಲ ಕರ್ಕೊಳ್ಳೋದು.
ರಮ್ಯಾ ರಕ್ಷಿತ ಏನು ಅಲ್ಲಿ ನಿನ್ ಮುಂದೆ ಅಟ್ಟು ಚಂದ ಅದೀನಿ.
ಅದ ಹೆಂಗದ? ನನಗೆ ಹುಡುಗಾಟ.
ಇಲ್ಲ, ನೀನ್ ನೋಡಿದ್ರ ಹೆಂಗ ಆಗತ್ತ ನನಗ.
ಅಯ್ಯ ನೀ ಮಾತಾಡ ನೋಡಿ ನನಗೆ ಗೊತ್ತದಲ್ಲ.
ಲುಂಗಿ ಹಾಸ್ಲೇನು?
ಎದಕ್ಕದ?
ಇಲ್ಲ, ಈ ತಂದಿದ್ದೆ ಮಕ್ಕಳು ಹೊಲ್ಸಕ್ಕ ನೀನು ಮತ್ತ ಅದಕ್ಕ.
ಹಿಂಗಂದೆ ಗಣಕಾಜಿ ಮಾಡ.
ನೋಡಿಗ, ನಿನ್ ಸುಮ್ಮನ್ ಲುಂಗಿ ತಂದೀನಿ.
ಅಯ್ಯ ಇಲ್ಲ, ನೀ ಚೈನಾ ಸಂಡಾಸ್ ಬರ್ತೀಯನು?
ಚಂಜಿನ ಯಾಕ ಮಧ್ಯಾಹ್ನ?
ಮಧ್ಯಾಹ್ನ ಬ್ಯಾಡಲ್ಲ, ಮಂದಿ ನೋಡ್ತಾರ.
ಚಂಜಿನ ಯಾರು ಸಿಕ್ ಹೊಡೆದ್ರ ಅಂದ್ರೆ ಏನ್ ಮಾಡ?
ಎಲ್ಲಿ ಬಾರ್ಲ. ಅಯ್ಯ ಇದು ಸರಿ, ಎಲ್ಲೂ ಕೂತ್ ಮಾತಾಡ್ತಿಯಲ್ಲ.
ಎಟ್ರ ಸುಮಾರು ಬರ್ಲಿ?
8ಕ್ಕೆ ಬಾ, 8ಕ್ಕೆ ಬಾ.
8ಕ್ಕ ಫಿಕ್ಸ?
ಅಯ್ಯ ಬಾಯ ಜಲ ಸೋರ್ತದಲ್ಲ ಹುಚ್ಚುಗಳು.
ಅಲ್ಲ, ನಿನ್ ನೋಡೋಣ ಹೆಂಗ ಹೆಂಗ ಆಗಾಗತ್ತದ.
ಅಯ್ಯೋ ಹಾದಿ ಅಲ್ಲ ಹಾಲ್ಟಾಗಿ.
ನಿನ್ನಂತ ಹುಡುಗಿನ ನೋಡಿಲ್ಲ ಹಂಗೆ.
ನಿನ್ನಂತ ನಾಯಿಗಳು ಏಸ್ ಬಂದು ಹೋಗ್ಯಾವನ.
ನೀ ಹಂಗ ಅನ್ಬಾರ್ದ ನನಗ. ಒಟ್ಟು ನೀನ್ ನೋಡಿದ್ರ ಹೆಂಗ ಹೆಂಗ್ ರಕ್ಷಿತ ರಮ್ಯಾ ಎಲ್ಲಾ ಮುಂದ್ ಬಂದ ಹೋದಂಗ ಆಗತ್ತದ.
ಗಪ್ಪಲ್ಲ, ನೀ ಹಿಂಗ್ ಮಾತಾಡ ನೋಡ್ರಿ ನನಗೊಂದ್ ನಮೂನಿ ಆಗ್ತದ.
ಈಗ ಹೋಗುಂ ಬಾಗ್ ಬಂದ ಪಡದಾಗ ಹಂಗಂದಿ.
ಹಂಗ ನಡಿ ಹಂಗದ.
ಹುಡುಗರು
ಕುಂದ್ರ ಕುಂದ್ಬೇಕು
ಅವ್ರಿಗೆ ಹೇಳಿ ಬರ್ತೀನಿ ಅಂತ ಆದ್ರೆ ನಾವಿಬ್ರು ಹದಿವರ್ಕ್ ಹೋಗ್ ಹಿಂಗ.
ಹೋಗುನಾಳೆ.
ಹಾ, ಹೋಗ್ಬರ್ಲೆ ಹುಡುಗಿ, ಹೋಗಿ ಹೇಳಿ ಬರ್ತೀನಿ.
ಹಾ ಹೋಗು ಹೋಗಲ್ಲ.
ನಾ ಈ ಕಡೆ ಹೋಗುಮು.
ಏನೇ ಪಗತೆ ಕಟ್ಟಿ ಕಡ್ರಿ, ತಂಡಿ ಕಟ್ರಿ.
ಬಾಲೆ ನೀ ಮಾಡ್ಬಾ, ನೀ ಮಾಡ್ಬಾ.
ಅಲ್ಲ, ಆ ಕಡೆ ಹೋದ್ರೆ ಹೆಂಗ ಮತ್ ನಾವು? ಬರೇ ಮತ್ತೆ ನೀ ಒಬ್ಬ
ಹೌದ ತಕ್ಕೊಲ್ಲಿ
ಬಾ, ನೀ ಮಾಡು.
ಕಡಿ.
ಹೊಲ್ಲಿ.
ಈಗ ನಾವು ಹೋಗ್ತೀವಿ.
ನಿಂದ್ರ ನಾ ಹೋಗಿ ಬರ್ತೀನಿ.
ಏ ನಾನು ನೀನಾ?
ಇಲ್ಲ ಇಲ್ಲ, ನಾ ಹೋಗಿ ಬರ್ತೀನಿ.
ಹೇಯ್ ಒಬ್ರು ಹೋರಿ.
ನೀ ಯಾರ ಮಸಡ?
ಯಾಕ ಹಿಂಗ್ಯಾಕ್ ಮಾತಾಡ್ತಿ?
ಯಾಕಲ್ಲ?
ಹಾ, ಮತ್ತ ನಾ ಬ್ಯಾಡ ಏನ?
ಅಯ್ಯ, ನೀನು ಎಲ್ಲಿ ನಿನ್ ಕೈ ಏನ್ ಮಾಡ್ದೆ ಇಲ್ಲಿ?
ಮತ್ತ ಇಷ್ಟೋದನ ಕಟ್ಟಿ ಕಡ್ದಿನಿ, ಅವನ್ ಜೊತೆ ನೀ ಚಂಕ ಮಾಡತ್ತೇನ?
ಹಿಂಗೇನ? ಅಯ್ಯ ವಾರಲ್ಲ, ನಿನ್ ಕೈಲಿ ಮುಡ್ತೀರ
ಮತ್ತ ನೀ ಹುಡುಗಿ ಅದಿ ಮತ್ತ.
ಹಿಂಗಂದೆ ಈ ಬಿಡಲ್ಲ.
ಆದ್ರ ಬಾರಿ ಚಂದ ಕಾಣ್ತೀನಿ.
ಹಿಂಗ ವಯಸ್ಸಾಗ್ಯದ, ಸುಮ್ಮನೆ ಮಾತಾಡೋ.
ಎಲ್ಲಿ ವಯಸ್ಸಾಗ್ಯದ?
ಅಯ್ಯ, ಹಂಗ್ಯಾಕ್ ಗೊತ್ತಿಲ್ಲ, ಕಟ್ಕೊಟ್ಕೆ ಅಂತ.
ಆದ್ರ ಮಸ್ತ್ ಅದಿ ನೋಡಿ, ಮಸ್ತ್ ಅದಿ.
ಅಯ್ಯವ್ವ, ಅದ್ಯಾಂಗ?
ಆದ್ರ ಈ ಹೀರೋನಿಗೂ ಇಲ್ಲ ನಿನ್ನಂಗ.
ಹಾ
ಹಂಗ ಮಸ್ತ್ ಅದೀನಿ.
ಖರೆ ಹೇಳಲ್ಲ,
ಏ ಕರೆಯಾಗ ಹೇಳತ್ತಿನ,
ನನ್ನ ಗಂಡ ಹಂಗ್ಯಾಕ್ ಮಾತಾಡ್ತದ?
ನಿನ್ ಗಂಡಗ ಸಾಕಾಗ್ಯದ ನಿನ್ ಗಾಡಿ ಓಡ್ಸಿ.
ಅಯ್ಯ, ಮುದಿಕಾಗಿ ಹೊರ ಮಕ್ಕಳು, ಮುದಿಕಾಗಿ ಹೊರ ಮಕ್ಕೋತೀನಿ, ಮುದಿಕಾಗಿ ಹೊರ ಮಕ್ಕೋತೀನಿ ಅಂತದ.
ಮಧ್ಯಾಹ್ನದಾಗ ಬಂದ್ಬಿಡು ನಮ್ ಕಡೆ ನೀ.
ಅಯ್ಯೋ, ಆಯ್ತಲ್ಲ ಆಯ್ತಲ್ಲ, ಯಾರು 9ಕ್ಕೆ ಬಾ ಬಾ.
ಹಾ ಐತಾರ ನಮ್ದು ಸಾಲಿ ಸುಟ್ಟಿರ್ತಾವಾಗ 9ಕ್ಕ ಹೋದ್ವಿ ಅಂದ್ರ ನಿನ್ ಗಂಡವ ಅಲ್ಲೇ ಬೀಳಿ ಮನ್ಯಾಗ.
ಅದು ಕುಂಟಪಲ್ಲಿ ಯಾರು
ಶೆಡ್ಡಿಗೆ ಹೋಗ್ಬೇಕ್ ಮತ್ ಕುಂಟೆ ಬಿಲ್ಲಾಡಕ ಹೋಗೋಣ.
ಬೇರೆ ಕುಂಟಪಲ್ಲಿ.
ಐತಾರ ದಿನ ಮತ್ತ ಬರ್ತೀನಿ.
ಅದೇ ಕಬಡ್ಡಿ ಆಡಕತ್ತಿ.
ಕುಂಟೆ ಬಿಲ್ಲೆ ಆಡ್ಬೇಕ.
ಆಯ್ತು ಹೋಗಲ್ಲ, ಏನು ಆಡಕತ್ತಿ?
ಆದ್ರ ಬಾರಿ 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 ಕಾಣ್ತಿ.
ಇಲ್ಲ ಇಲ್ಲ.
ಓಲ್ಯಾನ ಹಂಗಾರ ಕಡಿಗೆ ಕಡಿಬೇಕು ಮತ್ ನೀನು ಇನ್ನ.
ಆಯ್ತು ಬಿಡ ಅಲ್ಲ.
ಆದ್ರ ಬಾರಿ ಕಾಣ್ತೀನಿ.
ಲೇ ಮುಗಿತಿಲ್ಲಿಂದ ಇನ್ನ ಮಗನ ಇನ್ನ ಬರೇ ಇದ ಮಾಡ್.
ಆಯ್ತ್ ಆಯ್ತ್ ಆಯ್ತು. ಆದ್ರ ಮಸ್ತ್ ಕಾಣ್ತೀನಿ.
ಹೋಗ್ಲೆ ಹೋಗ್ಲೆ ಅವ್ನು ಹೋಗ್.
ಆಯ್ತು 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 ಆಯ್ತು.
ನಡಿ ನಡಿ. ಮತ್ತೆ ನೀನ್ ಒಬ್ನ
ಅಯ್ಯ, ಯಾಕ ನಿಂಗೆ ತಾಸಕತ್ತದಲ್ಲ?
ಹಿಂಗ್ ಮಾಡಿದ್ರೆ ಹೆಂಗ ನೀ? ಮತ್ತೆ ನೀ ಐಶ್ವರ್ಯ ತರ ಕಾಣತಿ ನಂಗ್ ಅಲ್ಲ, ಎಲ್ಲರಿಗೂ ಅವ್ರ ಕೂಡ ಮಾತಾಡಿ, ಈಗ ನನ್ ಕೂಡ ಮಾತಾಡ್ಲಿಕ್ಕೆ ಹೆಂಗ ನೀ?
ಅದ ಹೆಂಗಲ್ಲ? ಅಯ್ಯಯ್ಯ,
ಹೆಂಗ್ ಹೆಂಗ್ ನೀ? ಹಾ, ಹಿಂಗ್ ಮಾಡಿದ್ರೆ ಹೆಂಗ ನಾನು? ಹಾ, ಎಲ್ಲರೂ ಇದು ಮಾಡಿದ್ವಿ, ಮತ್ತೆ ನನಗಿಂದ ಹೆಂಗ್?
ಏನಲ್ಲ ಚಿಟ್ಟಿ ಮೇಲೆ ನಾಯಿ ಒದ್ದಾಡಂಗೆ ಆಗ್ತದಲ್ಲ.
ನೀ ಐಶ್ವರ್ಯ ಅದಿ, ಅವ್ರೆಲ್ಲ ಸುಮ್ಮ ಅಂತಾರ ಅವ್ರು. ನೀ ಹಂಗಂದ್ರ ಆ ಅಜ್ಜ ನಿನ್ನ ಬರೀ ಇದ ಅಂತಾನಲ್ಲ, ನೀ ಇದ ಇಟ್ಟತನ ನೋಡಿದೆ ನೋಡಿದೆ.
ಅದ ಹೆಂಗಲ್ಲ? ಹ್ಮ್ ಹ್ಮ್ ಹ್ಮ್
ಆದ್ರ ಅಜ್ಜ ಹಂಗ ಅಂತಂದ್ರ ಅವ್ರೆಲ್ಲ ವೇಸ್ಟ್, ಇದ್ನು ವೇಸ್ಟ್, ಅದ್ರ ಗೊತ್ತಿಲ್ಲ ಅವ್ರಿಗೆ.
ಹ್ಮ್
ಆದ್ರ ನಾ ಅವ್ರಕ್ಕಿಂತ ಚಲೋ ಅದಿನ.
ಹಿಂಗಲ್ಲ.
ಅಯ್ಯೋ, ಬರೀ ನೋಡ್ ನೀ ಅವ್ರದ್ದು ಇನ್ನ ಗೊತ್ತಿಲ್ಲ.
ಅಯ್ಯೋ ನನ್ನ ರಾಜ, ರಾಜ ಮುದ್ದು ರಾಜ, ಕೋಪ ನನ್ನಲ್ಲಿ ಕೋಪ ನನ್ನಲ್ಲಿ ಕೇ ಮುದ್ದು ರಾಜ.
ಅಯ್ಯೋ ಏ ಹತ್ತು
ಎಲ್ಲ ಏಯ್, ಹೊತ್ತಕ್ಕೆ ಬಾ,
ಬಂದೆ ಬಂದೆ.
ಹೊತ್ತಕ್ಕೆ ಬಾ. ಈಗ ಹೊತ್ತಕ್ಕೆ ಬಾರಲ್ಲ, ಹತ್ತೇಲಿ ಅಲ್ಲ, ರಾತ್ರಿ ಹೊತ್ತಕ್ಕೆ ಬಾ.
ನಾನೇನೋ ಕೊಟ್ಟ ಅನ್ಕೊಂಡೆ.
ಕೊಡ್ಲೇನು ಅಂತ ತಕ ಜಗ್ತದ.
ಕೊಡ್ತಿ ಕೊಡು. ಹ್ಮ್.
ಅಯ್ಯ ಹಿಡಿ.
ಆ ಇಟ್ಟು ಸುಖ ಎಲ್ಲಿ ಸಿಕ್ಕಿಲ್ಲ ಅರಯ್ಯ.
ಹ್ಮ್
ಒಂದೊಂದ್ ರಾತ್ರಿ 10 ಗಂಟೆ ಬರೋಣ, ಹೋಗ್ಬರ್ಲಿ ಮತ್ತ ಬ ರಾತ್ರಿ 10 ಗಂಟೆಗ.
ಹ್ಮ್ ಆಯ್ತು ಆಯ್ತು, ಹೋಗು
ಇಟ್ಟು ಸುಖ ಸಿಗುತ್ತಿಲ್ಲ.
ಹೋಗಲ್ಲ, ಹೋಗು. ಅಯ್ಯೋ, ಇಬ್ಬರು ಬಾರಿಗೆ ಹಚ್ಚಿ ಬೆಳೀಲಿ. ಇವೇನೋ ಗುರ್ರ ಕಾಣ್ತಾವು ಅಲ್ಲ, ಕಬ್ರಿ ಕೆಟ್ಟವ ಏನು? ವಯಸ್ಸಾಗಿ ಊರಿಗೆ ಹೋಗಾಕ ಕೂತೀನಿ ನನ್ನ ಮ್ಯಾಗ ಹಿಂಗ. ಅಲ್ಲಿ ನಮ್ಮ ತಂಗಿ ಅದಾಳ ಹೋಗ್ರಿ, ಇಲ್ಲಿ ನನ್ನ ಬಲ್ಲಿಯೇ ಬರ್ತೀರಲ್ಲ. ಅವ್ವ ಆಕಿಂದ ಹೆಂಗ್ ನಡ್ದದ ಬೊಬ್ಬು ನೀರು ಅಲ್ಲೇ ಕೂತಾಕಿ ಅಲ್ಲೇ ಕೂತಾಳ. ನೋಡು ಏನ್ ಮಾಡಕತ್ತಾಳ, ಹೋಗು ನಿಂದ್ರು.
ಯಾಕ ಸುಮ್ಮ ಕೂತಿಯಲ್ಲ, ಏನ್ರ ಮಾತಾಡ.
ಸುಮ್ ಕುಂದ್ರ, ನಮ್ಮ ಅಕ್ಕ ಬರಾಕತ್ತಾಳ.
ನೀ ಮಕ್ಕಳಿಗೆ ತಗೊಂಡ್ ಏನ್ ಮಾಡ್ತಿ? ಮತ್ತ ಹೊಳ್ಳಿ ಮಳಿ ಸಿಗ್ತೀಯ ನನಗ? ಈಗ ಏನ್ರ ಇದ್ದಿದ್ದು ಮತ್ತ ನಡಿಯಲ್ಲ.
ನೀ ಹಂಗ್ಯಾಕ್ ಖಬರ್ ಅವ್ರದಾಗ ಮಾಡಾಕತ್ತಿ? ಮಂದಿಗತ್ ನೋಡ್ ಸ್ವಲ್ಪ.
ಇಂತರ್ದಾಗ ಮಂದಿ ಮಕ್ಳು ನೋಡಿದ್ರೆ ಏನ್ ಆಕೈತಿ? ಸುಮ್ಮ ಬಾ, ನಿಮ್ಮ ಮಕ್ಕ ಹಂಗ ಅಂತಾಳಕ್ಕಿ. ಮತ್ತ ನಾಳೆ ನಾಡ್ದಂದ್ರ ನಿನ್ನ ಗಂಡ ನನಗ ಮೊದ್ಲೇ ಸಂಶಯ ಇಟ್ಟ ಮತ್ ಕಡ್ದ್ ಗಿಡ್ದಾನತ್ತೀನಿ.
ಮತ್ ಕಡ್ಸ್ ಹೋಗತ್ತಿ ಮನಿಗ್ ಬಂದ. ಮನಿಗ್ ಬರಾಕತ್ತಿ ನಾಳೆಗೆ. ಮನಿಗ್ ಬರ್ನ ನಿನಗ ಮಾಡ್ತಾನ ಕಡಿತಾನ. ಈಗ ಆಕಿ ಬಂದ್ ಬರ್ತಾಳ, ಈಗ ನಿತ್ತಾಳ ಏನ್ ಮಾಡೋ ಗೊತ್ತಿಲ್ಲ.
ಬಂದ ಬಿಡ್ತ.
ಯಾಕ? ಏಯ್, ಏನ ಮುಗಿತಿಲ್ಲ
ಏನ್ ಯಾಕ?
ಮಾತಾ?
ಆಯ್ತು, ಮುಗ್ದೈತಿ.
ಲಘು ಮುಗಿಸೋಣ ಬಾ.
ಆಯ್ತಾಯ್ತು ನಡಿ, ನೀ ಬರ್ತೀನ. ನೀ ಮುಂದ್ ನಡಿ, ಆಗ್ತಾನ ಬರ್ತೀನಿ.
ಹಾಗನಿಗಿತ್ತಿ ಬಾ
ಕೇಳ್ದ ಆಕಿನ್ ಮಾತ.
ಆಕಿ ಎಲ್ಲಾರ್ದು ಹೋಗ ಅಡ್ಡ ಬರ್ತಾಳ. ಆಕಿಂದ ಏನ್ ತಿಳ್ಕೊತಿ ನೀನ್? ಆಕಿ ಹಿರೇ ಮನುಷ್ಯಕದಾಳ ನಿನಗೆ ಯಾರ.
ನಿನಗ ಆಕಿನ್ ಬಗ್ಗೆ ಗೊತ್ತಿಲ್ಲ ನಿನಗ. ಆಕಿ ಹ್ಯಾಂಗ್ ಮನೆಗ್ ಹೋಗಿ ಹ್ಯಾಂಗ್ ಬೆಂಕಿ ಹಚ್ತಾಳ. ಈಗ ಮೊದ್ಲೇ ಬೈತಾಳ ನನಗ, ನನ್ ಗಂಡ ಏನನ್ ಹೇಳ್ತಾಳ ಯಾರ್ಕುನ್ ಈಗ.
ಈಗ ನೋಡ, ಹಂಗೂ ಬೆಂಕಿ ಹಚ್ತಾರ, ಹಿಂಗೂ ಬೆಂಕಿ ಹಚ್ತಾರ. ಸುಮ್ ನಡಿ ಹೋಗುನ.
ಆ ಬೆಂಕಿಯಾಗ ನೀ ಬೀಳದ ನನ್ನ ಕೆಡ್ತಿ, ನಡಿ.
ಬಾ. ಮತ್ತ ನೀ ಹೊಂಟಿ, ನಾಳೆ ಸಿಗೋದಿಲ್ಲ. ನಾಳೆ ದೌಡ್ ಬಾ ಅಲ್ಲ.
ಆಯ್ತು ನನ್ ರಾಜ, ನಾಳೆ ಜಲ್ದಿನೇ ಬರ್ತೀನಿ.
ಆ ನನ್ನ ಚೆಲ್ವಿ, ಇನ್ನೊಂದು ಸಲ ಅನ್ನ ರಾಜ ಅಂತ.
ನಾಳೆ ಜಲ್ದಿ ಬರ್ತೀನಿ ರಾಜ,
ಯಪ್ಪೂ, ಇನ್ನೊಂದು ಸಲ ಅನ್ನ ರಾಜ ಅಂತ.
ಜಲ್ದಿ ಬರ್ತೀನಿ ರಾಜ, ಬಾಯ್.
ಯಪ್ಪಾ.
ಬಾ ಹೋಗು.
ನಡಿ ನಡಿ ಪಟ್ನೆ.
ನೀನು ಕೂತ ಎದ್ದು ಬರಕಿನಿ ಅಲ್ಲ.
ಅಯ್ಯ, ಅವ ಜಲ್ದಿ ಕೈನೇ ಬಿಡಂಗಿಲ್ಲ, ಏನ್ ಮಾಡ್ತಿ? ಬಂದ್ ಕುಂದ್ರಸೋ ಕೂತ್ ಅಂದ್ರ ಅದ್ ಏನ್ ಮಾತ್ ಹೇಳ್ತಾನೋ ಏನೋ, ಒಂದು ತಲೆಗೆ ಹತ್ತಂಗಿಲ್ಲ.
ಏನ್ ಮುಗಿಸ್ಬಂದೆ ಎಲ್ಲಿ ಮಾತಾಡುದು?
ಅಯ್ಯ ಏನ? ಏ ಅದ್ ಏನಾನ ಮಾತಾಡ್ತಿ ಯಾರ್ಕುನು ಮಾತ್ ಮುಗ್ಸದ.
ಬರ್ತೀಯ ಬರ್ತೀಯ ನಾಳೆಗೆ?
ಹ್ಞೂ, ಮತ್ ನಾಳೆ ಬಾ ಅಂತ ಹೇಳೇನ, 10 ಗಂಟೆಗೆ ಬಾ ಅಂತ ಹೇಳಿ ಬರ್ತೀನಿ ಅಂತ ಹೇಳಿ ಬಂದಿನ ಅವ್ನಿಗೆ.
ಅವ್ವ,
ಏ ಬರ್ಲಿಲ್ಲ ಅಂದ್ರ ಮನೆಗೆ ಬತ್ತಂದ್ರ ಏನ್ ಮಾಡ್ತೇವ್?
ನಾ ಬರ್ಲವ.
ಯಾಕ?
ಅವು ಮೂರು ಹುಡುಗರು ಇದ್ವಲ್ಲ, ಎಷ್ಟು ಚಂದ ವರ್ಣೆ ಮಾಡ್ದು ಮಂದಿ.
ಹಾ, ಏನತ್ ವರ್ಣೆ ಮಾಡ್ರಿ ಅಕ್ಕ?
ನಾ ಐಶ್ವರ್ಯ ರಾಯ್ ಅತ್ತ ಬಾ ಚಂದ ವರ್ಣೆ ಮಾಡಿ ಅವು ಹುಡುಗಾಟ ಆಡುದು ಅವ್ವ ಎಂದು ಮರ್ಲಾಕ್ ಬರ್ಲಾರಂಗಿಲ್ಲ.
ಯವ್ವ, ಹಾ ಹಾ, ಯವ್ವ, ಹೌದಾ?
ನನ್ನ ಆಟ ನನ್ನ ಗಂಡ ಮಕ್ಳು ಆಡುತ್ತೆ ಹಿಂಗೆ.
ಅಯ್ಯ, ನನ್ ಗಂಡ ಅಂತದೈತಿ, ಏನು ಮಾತಾಡೋದು, ನನ್ ಮಕ ಬಿ ನೋಡಲ್ಲ, ಜಗಳಿಗೆ ಬರೀ ಜಗಳನೇ ಮಾಡ್ತಾನ.
ಅಯ್ಯೋ, ಹುಡುಗರಿಗೆ ಚಂದ ಮಾತಾಡುವ.
ಹೌದಾ?
ನಾ ನಾಳೆಗೆ ಇದೇ ಹೊತ್ತಿಗೆ ಇದೇ ಹೊಲಕ್ಕೆ ಇಟ್ಟೊತ್ನಾಗ ಇಲ್ಲೇ ಬರ್ತೀನಿ ಬಾ.
ಹೌದಾ?
ಮತ್ತೆ.